ಸರ್ ಇನ್ನೊಂದು ವಾಲ್ಮೀಕಿ ಹಗರಣದಲ್ಲಿ ಆಡಿಯೋ ರಿಲೀಸ್ ಆಗಿದೆ ಸರ್ ಪದ್ಮನಾಭ ಮತ್ತೆ ಪರಶುರಾಮ್ ಮಾತಾಡಿರೋ ಆಡಿಯೋ ರಿಲೀಸ್ ಆಗಿದೆ ಸರ್ ಆಗಬೇಕು ಇಶ್ಯೂಸ್ ಆಗಿರೋದು ಅಧಿಕಾರಿಗಳು ದುರುಪಯೋಗ ಮಾಡಿಕೊಡೋದು ನಿಜ ನಮ್ಮ ಮಂತ್ರಿಗಳನ್ನೆಲ್ಲ ಕರೆದು ನಾವು ಕೇಳಿದೀವಿ ಅವ್ರು ಯಾವುದು ಕುರಿತು ಆಗಿಲ್ಲ ಅಂತ ಅವ್ರು ಕೇಳಿದ್ದಾರೆ ಫ್ರೀ ಆ್ಯಂಡ್ ಫೇರ್ ನಾವು ಅದಕ್ಕೆ ಮಂತ್ರಿ ಆಗಿ ಅವ್ರು ಇನ್ವೆಸ್ಟಿಗೇಷನ್ ಕಳಿಸೋದು ಸರಿ ಇಲ್ಲ ಅಂತೇಳಿ ರೆಸಿಗ್ನೇಷನ್ನ ಅವರೇ ವಾಲಂಟಿಯರ್ ಕೊಟ್ಟಿದ್ದಾರೆ ನಾನು ಇದಕ್ಕೆ ಸಾಕಾರ ಕೊಡ್ತೀನಿ ನೋಟಿಸ್ ಅವ್ರಿಗೆ ಕೊಟ್ಟಿದ್ದಾರೆ ಅಂತ ಹೇಳಿ ನಾನು ಮಾಧ್ಯಮದಲ್ಲಿ ಹೋಗ್ತೀನಿ ಹೋಗಿದ್ದೆ ಅವ್ರು ಹೋಗಿ ಏನ್ ಬೇಕಾದ್ರೆ ಇನ್ವೆಸ್ಟಿಗೇಷನ್ ಮಾಡಿ ನಮ್ಮ ಮಂತ್ರಿ ಆಗಲಿ ಶಾಸಕರಾಗಿ ಇನ್ವಾಲ್ವ್ಮೆಂಟ್ ಇಲ್ಲ ಬಟ್ ಅವರು ಆಗಿದ್ದಾರೆ ಆಡಿಯೋದಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ ಆ ಹಗರಣದ ವಿಚಾರ ಅಧ್ಯಕ್ಷರಿಗೆ ಹೇಳೋಣ ಅಂತ ಪರಶುರಾಮ್ ಹೇಳ್ತಾರೆ ಬಟ್ ಪದ್ಮನಾಭ ಹೇಳ್ತಾರೆ ಹೇಳಿದ್ರೆ ರಾತ್ ಆಗುತ್ತೆ ಸ್ವಲ್ಪ ದಿನ ಬೇಡ ಅಂತ ಪದ್ಮರಾವ್ ಹೇಳ್ತಾರೆ ಸರ್ ಇದರಲ್ಲೇ ನಿಮ್ಮ ಹೇಳಿಕೆಯಲ್ಲಿ ಅವರ ಆಡಿಯೋಲೆ ಅರ್ಥ ಆಯ್ತದಲ್ಲ ಅಧ್ಯಕ್ಷರಿಗೆ ಏನು ಗೊತ್ತಿಲ್ಲ ಅಂತ ಅಧ್ಯಕ್ಷರಿಗೂ ಗೊತ್ತಿಲ್ಲ ಮಂತ್ರಿ ಗೊತ್ತಿಲ್ಲ ಅಂತ ನೀವೇನು ಆಡಿಯೋ ಅಂತ ಹೇಳ್ತಾ ಇದ್ದೀರಿ ನನಗೆ ಗೊತ್ತಿಲ್ಲ ನಾನು ಆಡಿಯೋ ಕೇಳಿಸ್ಕೊಂಡಿಲ್ಲ ನಿಮ್ಮಲ್ಲೇ ಒಂದು ಈಗಾಗಲೇ ನಾವು ಬೆಂಗಳೂರು ಕಾರ್ಪೊರೇಷನ್ನಿಂದ ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟ್ನವರು ಬಹಳ ಒಗ್ಗಟ್ಟಿನಿಂದ ಕೆಲಸ ಮಾಡ್ತಾ ಇದ್ದೇನೆ ಎಲ್ಲಿ ಕಸಗಳನ್ನೆಲ್ಲ ಏನ್ ಮಾಡ್ತಾ ಇದ್ದಾರೆ ಅಂದರೆ ಕಸಗಳನ್ನ ತಂದು ಕಲೆಕ್ಷನ್ ಹೋಗ್ಬೇಕು ಕಲೆಕ್ಷನ್ ಹೋಗೋದು ಬಂದು ಹಾಕೋದ್ ಬಂದು ಕೆಲವರು ಏನು ಮಾಡ್ತಾ ಇದ್ದಾರೆ ಅದ್ದು ಹೋಗಿ ಹಾಕೋತಾ ಇದ್ದಾರೆ ಇವೆಲ್ಲ ಕೂಡ ಇದೆ ಸೊ ಇದಕ್ಕೆಲ್ಲರೂ ಕೂಡ ಐಡೆಂಟಿಫೈ ಮಾಡಿ ಅವ್ರ ಮೇಲೆಲ್ಲ ಪೊಲೀಸ್ ಕೇಸ್ ಬುಕ್ ಕೆಲಸ ಮಾಡ್ತೀವಿ ಅದಕ್ಕೊಂದು ಸ್ಕೀಮು ಬರ್ತಾ ಇದ್ದಾರೆ ಎಲ್ಲ ಕಡೆಯೂ ಎರಡೇ ಕ್ಯಾಮ್ರೆ ಬೇರೆ ಕಡೆಯೂ ಕೂಡ ಎಲ್ಲ

ಸಿಎಂ ಭೇಟಿ ಮಾಡ್ತಾ ಇದೆ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ